ಆಸೆ ಅನ್ನೋದು ಬಹಳ ಕೆಟ್ಟ ಮನುಷ್ಯ. ಒಂದ್ ಊರಾಗ ಪುರಾಣ ಹೇಳಕ್ ಬಂದಿರಂತ್ರಿ ಸ್ವಾಮಿಗಳು ನಮ್ಮಂತವ್ರು. ಒಂದ್ ನಾಲ್ಕೈದು ವರ್ಷ, ಒಂದ್ ಎರಡು ವರ್ಷ ಕೊರೋನಾದಾಗ ಹೋತ್ರಿ, ಖಾಯಂ ಅವರ ಬರೋವ್ರ ಊರಿಗೆ. ಪುರಾಣಕ್ಕೆ ಬಂದ್ರಂತ ಒಂದ್ ಎರಡು ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಬಿಟ್ಟು ಬಂದ್ರು. ಬಂದಾಗ ಮತ್ ಗುರುಗಳು ಬಂದಾರ ಅಂದ್ಕೊಳ್ಳಿ ಎಲ್ಲರೂ ಪ್ರಸಾದಕ್ಕೆ ಕರೆಯವ್ರು ನೋಡ್ರಿ ಮನೆಗೆ. ಒಬ್ಬ ಭಕ್ತರು ಮನೆಗೆ ಬಂದ, ಗುರುಗಳೇ ಇವತ್ತು ನಮ್ಮ ಮನೆಗೆ ಪ್ರಸಾದಕ್ಕೆ ತಾವು ದಯಮಾಡಿಸ್ಬೇಕ್ರಿಪ್ಪ. ಅವಾಗ ಗುರುಗಳಂದ್ರು, ನೋಡಪ್ಪ ನಾ ಬರ್ತನ ನಿಮ್ ಮನೆಗೆ, ಇಲ್ಲ ಅನ್ನಂಗಿಲ್ಲ, ಪ್ರಸಾದಕ್ಕೆ ಬರ್ತನೋ, ಆದ್ರ ಈಗ ನಾಲ್ಕೈದು ವರ್ಷ ಆತ್ ನಿಮ್ಮ ಊರಿಗೆ ಪುರಾಣ ಬಂದಿಲ್ಲ, ನಾಲ್ಕೈದು ವರ್ಷದೆಲ್ಲ ದಕ್ಷಿಣ ಕೊಡ್ಬೇಕು ನೀ ಅಂದ್ರತ್ತ. ಅವಾಗ ಇವ ವಿಚಾರ ಮಾಡಿದ, ನಾಲ್ಕೈದು ವರ್ಷದ ದಕ್ಷಿಣ ಅಂದ್ರ ಐದ್ನೂರು ರೂಪಾಯಿ ಆದಂಗ ಆದ್ರ ಎಟ್ಟಾತ್ರಿ? ಐದ್ನೂರ ಒಂದ್ರಂಗ ಆದ್ರ ಐದ್ ವರ್ಷದ ಎಟ್ಟಾತ್? ಎರಡೂವರೆ ಸಾವಿರ ರೂಪಾಯಿ ಆತು. ಇವುಗರೆ ಮನೆಗೆ ಗುರುಗಳನ್ನ ಕರಿಬೇಕು ಅನ್ನೋ ಆಸೆ. ಗುರುಗಳು ಹೇಳ್ಯಾರ ಐದು ವರ್ಷದ ದಕ್ಷಿಣ ಕೊಟ್ರ ಬರ್ತಾನ ಅಂತ ಹೇಳಕತ್ತಾರ. ಮನಿಗೆ ಹೋದ, ಹೆಂಡತಿಗೆ ಹೇಳ್ದ, ಗುರುಗಳಿಗೆ ಊಟಕ್ಕೆ ಕರಿಯಾಕ ಹೋದ್ನಿ, ಐದು ವರ್ಷ ದಕ್ಷಿಣ ಇಟ್ರೆ ಬರ್ತನ ಅನ್ನಕತ್ತಾರ, ಹೆಂಗ್ ಮಾಡ್ಲಿ ಅಂದ್ಲು. ಅಂದ ಹೆಂಡತಿ ಬಹಳ ಶಾನ್ಯಾಳ್ರಿ, ಬಹಳ ಚಲೋ ಹೆಣ್ಮಗಳು, ಬಹಳ ಶಾನ್ಯಾಳಿದ್ಲು. ಅವ್ರ ಏನ್ ಬರ್ತಾನ ಅಂತಾರ್ಲೆ, ಹೋದ್ರ ಹೋಗ್ಲಿ, ಎರಡೂವರೆ ಸಾವಿರ ರೂಪಾಯಿ ಕೊಡೋನು, ಗುರುಗಳ ಮುಂದೆ ಬಂದ್ ಪಾದ ಹಾಕಿಲ್ಲ ನಮ್ಮ ಮನ್ಯಾಗ ಅಂದ್ಲು. ಮತ್ತೆ ಹೋದ ಮಠಕ್ಕೆ ಹೋದ, ಗುರುಗಳೇ ಯಪ್ಪ ನಮ್ಮ ಮನ್ಯಾಗ ದಕ್ಷಿಣ ಕೊಡಾಕ ತಯಾರಿದೀರಿ, ಇವತ್ತು ಪ್ರಸಾದಕ್ಕೆ ನೀವು ಬರಬೇಕು. ಆಯ್ತ್ರಿ ಅಂದ. ಸಂಜೆ ಹೊತ್ತು ಪುರಾಣ ಮುಗೀತು, ರಾತ್ರಿ ಎಂಟು ಒಂಬತ್ತು ಗಂಟೆಕ ಕರಿಲಕ್ಕ ಬಂದ ಮಠಕ್ಕ. ಗುರುಗಳ ಪುರಾಣಕ್ಕೆ ಹೋಗುದು ಮುಗದತ್ರಿಯಪ್ಪ, ಪ್ರಸಾದಕ್ಕೆ ಹೋಗುನು ನಡ್ರಿ. ನಡಿಯಪ್ಪ. ಕರ್ಕೊಂಡು ಮನಿಗೆ ಹೋದ, ಪಾದಕ್ಕೆ ನೀರ್ ಹಾಕಿದ, ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿದ್ರು. ಮನೆ ಮಂದೆಲ್ಲ ಗುರುಗಳ ಮಂಚದ ಮೇಲೆ ಕುಡಿಸಿದ್ರು. ಎಡೆ ಮಾಡಿದ್ಲು. ಎಷ್ಟು ಎಡಿ ಮಾಡಿದ್ಲು ಅಂತಂದ್ರ ಐದು ವರ್ಷದೆಲ್ಲ ಹೋಳಿಗೆ ತಿನ್ಬೇಕಲ್ಲ ಇವ್. ಐದು ವರ್ಷದ ಅಡಿಗೆ ಇವು ಎಷ್ಟು ಊಟ ಮಾಡ್ತಿದ್ದಲ್ಲ ಅಷ್ಟು ದುರುಡಿ ತುಂಬಿ ತಂದು ಒಂದು ತಾಟ್ನ್ಯಾಗ ಬಡಿಸಿ ಇಟ್ಲು ತಾಯಿ. ಅವ ಅಂದ, ಯವ್ವ ಇಷ್ಟು ಹೋಳಿಗೆ ನಾ ತಿನ್ನಂಗಿಲ್ಲ, ನಾ ಎರಡೇ ಹೋಳಿಗೆ ತಿನ್ನವ. ಅಲ್ರಿ ಯಪ್ಪ, ಐದು ವರ್ಷದ ನಿಮ್ಮದು ಹೋಳಿಗೆ ಹಂಗ ಉಳ್ದಾವ, ಅದನ್ನ ಯಾವಾಗ ತಿನ್ನವ್ರು? ಇದನ್ನ ತಿಂದ್ರ ನಿಮಗೆ ಎರಡೂವರೆ ಸಾವಿರ ರೂಪಾಯಿ ದಕ್ಷಿಣ ಐದು ವರ್ಷದ ಕೊಡ್ತಾನ ಅನ್ಲಕ್ಕಿ. ಬಹಳ ಶಾನೆ ಇದ್ಲು.
ಅವ ಅಂದ, ಇಲ್ಲವ್ವ ಇಟ್ಟೇನು ಹೋಗಂಗಿಲ್ಲ ನನಗ, ಬಹಳ ಆದ್ರೆ ಎರಡು ಹೋಳಿಗೆ ತಿಂತೇನೋ, ಬಹಳ ಆದ್ರೆ ತುಪ್ಪ ಇನ್ನೊಂದಿಟ್ಟು ಹೆಚ್ಚಾಕಿದ ಇನ್ನೊಂದು ಹೋಳಿಗೆ ತಿಂದೇನೆ, ಹೊರತಾಗಿ ನನಗೆ ಹೆಚ್ಚು ಹೋಗಂಗಿಲ್ಲ. ಅಲ್ರಿಯಪ್ಪ ದಕ್ಷಿಣಾರೇ ಬೇಡಾಕತ್ತೀರ ಐದು ವರ್ಷದ, ಐದು ವರ್ಷದ ಹೋಳಿಗೆ ಹೆಂಗ್ ತಿನ್ನಂಗಿಲ್ಲ ನೀವ ಅಂದ್ಲು. ಇಲ್ಲವ ನನಗ ಆಗುದಿಲ್ಲ ಅಂದ. ಆಯ್ತು ಎಷ್ಟು ತಿತ್ತಿರ್ ತಿನ್ರಿಯಪ್ಪ ಅಂದ್ಲು. ಅಲ್ಲೇ ಸರಿಸಿಟ್ಲು, ತಾಟ್ನೊಳಗೆ ತನಗೆ ಎತ್ತ ಬೇಕಂತೆಲ್ಲ ಬಡಿಸ್ಕೊಂಡ. ಆ ಹೆಣ್ಮಗಳು ತುಪ್ಪ ಬಡ್ಸಾಕತ್ತಿದ್ದಳು ನೋಡು, ಹಿಂಗ ತಗೊಂಡ್ ಚಮಚೆಲಿ ತುಪ್ಪ ಹಿಂಗ ಹಾಕಾಕತ್ತಿದ್ಲು. ಕೈಯಾಗ ಒಂದ ಉಂಗ್ರ ಎತ್ತರಕಿ ಕೈಯಾಗ, ಆ ಉಂಗ್ರ ಸದ್ಲಾಗಿ ಗುರುಗಳು ತಾಟ್ನ್ಯಾಗ ಬಿತ್ತು. ಬಿದ್ದ ಕೂಡ್ಲೆ ಗುರುಗಳು ಏನ್ ಮಾಡಿದ್ರು, ಪಟ್ನ ಅದನ್ನ ತಗೊಂಡ ಬಾಯಾಗ ಹಾಕೊಂಡ್ ಬಿಟ್ರ ಅದನ್ನ. ಆಕೆ ಅಂದ್ಲು, ಯಪ್ಪ ನನ್ನ ಉಂಗುರ ಕಳಚಿ ನಿಮ್ ಪಾ ತಾಟ್ನೊಳಗೆ ಬಿತ್ರಿ ಯಪ್ಪ. ಅವ ಅಂದ, ಯವ್ವ ಇದ್ರೊಳಗ ತಾಟ್ನೊಳಗೆ ಏನ್ ಇರ್ತತ್ಲ ಅದನ್ನ ಯಾವುದೂ ಬಿಡೋದು ನಮ್ಮಲ್ಲಿ ಪದ್ಧತಿ ಇಲ್ಲ, ಎಲ್ಲಾ ನಾವು ತಗೊಂಡ ಹೋಗ್ಬೇಕು ಅಂದ. ಆಕೆ ವಿಚಾರ ಮಾಡಿದ್ಲು, ಇನ್ನು ಉಂಗ್ರ ಅಂತೂ ಹೋತಿದ್ ಒಂದ್ ಅರ್ಧ ತೊಲಿ ಉಂಗ್ರ ಹೋತಂದ್ರ ದಕ್ಷಿಣ ಕಂಡಪಟ್ಟಿ ಹೋದಂಗಾತು, ಹೆಂಗ ಮಾಡ್ಲಿ ಅಂದ್ಲು. ಆಯ್ತಲ್ಲ ತಗೊಂಡ್ರ ತಗೊಂಡಾರ, ಗುರುಗಳು ಅದಾರ, ಗುರುವಿಗೆ ಮುಟ್ಟಿತಂದ್ರ ಏನು ದೇವರಿಗೆ ಮುಟ್ಟಿದಂಗ ಅಂದ್ಲು. ಹೋಳಿಗೆ ಎಲ್ಲ ತಿಂದ ಸ್ವಾಮಿ ಇನ್ನ ಅನ್ನ ತಿನ್ಬೇಕಾಗಿತ್ತಲ್ರಿ. ಅನ್ನ ಒಂದು ತಾಟ್ನ್ಯಾಗ ಇಷ್ಟು ಪಾತ್ರೆ ಒಳಗೆ ಸುರ್ಕೊಂಡು ಬಂದ್ಲು. ಬಂದ ಆ ಅನ್ನ ನೀಡೋದು ಏನಂತೀರ ಅದಕ್ಕೆ, ಹಿಂಗ ನೀಡೋದು ಇರ್ತತ್ತಲ್ರಿ, ಏನಂತೀರ ಅದು, ಚಮಚೆ ಅಂತೀರಿ. ಆ ದೊಡ್ಡ ಚಮಚ ಇತ್ತು, ಅದನ್ನ ಹಿಂಗ ಸರ್ಸ್ಕೊತ ಸರ್ಸ್ಕೊತ ಏನ್ ಮಾಡಿದ್ಲು, ಅನ್ನ ಜೋಡಿ ಚಮಚೇನು ಅದ್ರಾಗ ಒಗದ ಬಿಟ್ಲು. ಸಾರು ತಗೊಂಡು ಅದ್ರ ಮ್ಯಾಲ ಹಾಕಿದ್ಲು, ಚಮಚೆ ದಂಡಿಗೆ ಸರಿಸಿಟ್ಟ ಅನ್ನ ಹಿಂಗೆ ಕಲ್ಸಕತ್ರು. ಗುರುಗಳೇ ನಮ್ಮ ಮನ್ಯಾಗ ಹಂಗ ಪದ್ಧತಿ ಇಲ್ರಿಯಪ್ಪ, ನಿಮ್ಗೆ ಏನ ನೀಡೈತು ಅದನ್ನೆಲ್ಲ ಮುಗಿಸಬೇಕು. ಏನ್ ಮಾಡ್ತಾನ, ಚಮಚೆ ತಿನ್ನಾಕ ಬರ್ತತ್ರಿ? ಇಲ್ಲ ಯವ್ವ, ನಿನ್ನ ಉಂಗರ ನಿನಗ, ನಿನ್ನ ಚಮಚೆ ನಿನಗ ಅನ್ನ.